ಮಳಮಾಚನಹಳ್ಳಿ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಮತ್ತು ಆನೂರು ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಕಾರ್ಯಕ್ರಮ ಜನವರಿ 6 ಸಂಜೆ 4 ಗಂಟೆಯ ಸಮಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ದೇಶದ ಬಡ ಜನರಿಗೆ, ರೈತರಿಗೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿ ಮಾಡಿದೆ. ಆದರೆ ಜನಸಾಮಾನ್ಯರಿಗೆ ಅನುಕೂಲವಾಗಬೇಕಾದ ಅನೇಕ ಯೋಜನೆಗಳ ಬಗ್ಗೆ ಅದೆಷ್ಟೋ ಜನರಿಗೆ ಮಾಹಿತಿಯೇ ಇಲ್ಲ. ಜನಸಾಮಾನ್ಯರು ಕೂಡ ಅನೇಕ ಯೋಜನೆಗಳನ್ನು ಸದುಪಯೋಗ ಕೂಡ ಪಡಿಸಿಕೊಳ್ಳುತ್ತಿಲ್ಲ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ರಾಜ್ಯದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಸೀಕಲ್ ಆನಂದಗೌಡ ಹೇಳಿದರು. ದೇಶದ ಬಡಜನರು, ಸಾಮಾನ್ಯ ಜನರು, ರೈತರು ಸೇರಿದಂತೆ ಅನೇಕ ವರ್ಗದ ಜನರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಧಾನಿ ಮೋದಿ ಅವರು ಅನೇಕ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಪಿಎಂ ಕೃಷಿ ಸಮ್ಮಾನ್ ಯೋಜನೆ, ಪಿಎಂ ಜೀವನ್ ಜ್ಯೋತಿ, ಪ್ರಧಾನಮಂತ್ರಿ ಸುರಕ್ಷಾ ಭೀಮ್ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ, ಪ್ರಧಾನಮಂತ್ರಿ ಮುದ್ರಾ ಯೋಜನೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ, ಸ್ವಸಹಾಯ ಗುಂಪುಗಳಿಗೆ ಸಾಲ ಯೋಜನೆ, ಪಿಎಂ ವಿದ್ಯಾರ್ಥಿ ವೇತನ, ಆಯುಷ್ಮಾನ್ ಕಾರ್ಡ್ ವಿತರಣೆ. ಪ್ರತಿಯೊಬ್ಬ ಫಲಾನುಭವಿಗಳು ಕೇಂದ್ರ ಸರ್ಕಾರದ ಈ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ವೆಂಕಟೇಶ್ ಮೂರ್ತಿ, ಆರೋಗ್ಯ ನಿರೀಕ್ಷಣಾಧಿಕಾರಿ ದೇವರಾಜ್, ತೋಟಗಾರಿಕೆ ಇಲಾಖೆ ಅಧಿಕಾರಿ ಲಕ್ಷ್ಮೀಪತಿ, ಪಿಡಿಒ ಕಾತ್ಯಾಯಿನಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಇತರರು ಹಾಜರಿದ್ದರು.
ಆರೋಗ್ಯ ಇಲಾಖೆಯ, ತೋಟಗಾರ ಇಲಾಖೆ ತಗೊಳ್ಳಿ, ಯಾವ ಡಿಪಾರ್ಟ್ಮೆಂಟಿಗೆ ನಮಗೆ ಕೃಷಿ ಇಲಾಖೆಯಲ್ಲಿ ತಗೊಳ್ಳಿ, ರೈತರಿಗೆ, ಪ್ರಮುಖವಾಗಿ ರೈತರಿಗೆ, ನಮ್ಮ ಬಡ ಕುಟುಂಬದಲ್ಲಿ ಇರ್ತಕ್ಕಂಥವ್ರಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಸುಮಾರು ಯೋಜನೆಗಳು ಬಂದಿರ್ತದೆ. ನಿಮಗೆ ಗೊತ್ತಿರ್ಬೋದು, ಫಸಲ್ ಬಿಮಾ ಯೋಜನೆ ಅಂತ ಹೇಳ್ಬಿಟ್ಟು ನಮ್ಮ ಜೀವಕ್ಕೆ ಯಾವ ರೀತಿ ನಾವು ಇನ್ಸೂರೆನ್ಸ್ ಅಂತ ಹೇಳಿ ಮಾಡಿಸ್ಕೋತೀವೋ ಅದೇ ರೀತಿ ರೈತನ ಬೆಳೀತಕ್ಕಂಥ ಬೆಳೆಗೂ ಸಹ ವಿಮೆ ಇರ್ತದೆ. ಬಂದಿದ್ದಾರೆ. ರೈತರ ಕಷ್ಟ ಅಂತ ಏನು ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಅವರು ರೈತರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಎಲ್ಲ ಬೆಳೀತಕ್ಕಂಥ ಬೆಳೆಗಳಿಗೂ ವಿಮೆ ಅನ್ನೋ ಒಂದು ಇನ್ಸೂರೆನ್ಸ್ ಸ್ಕೀಮ್ ನ ಜಾರಿಗೊಳಿಸಿರ್ತಾರೆ, ಫಸಲ್ ಬಿಮಾ ಯೋಜನೆ ಅಂತೇಳಿ. ನಾವು ಕಟ್ಟಬೇಕಾಗಿರ್ತಕ್ಕಂಥದ್ದು ಕೇವಲ 40 ರೂಪಾಯಿಯಿಂದ 300 ರೂಪಾಯಿವರೆಗೂ ಅಷ್ಟೇ. ಒಂದು ಎಕರೆಗೆ ನಾವು ಅಷ್ಟು ಕಟ್ಟಿದ್ದೆ ಆದ್ರೆ ನಮ್ಗೆ ಸುಮಾರು 70,000ದಿಂದ 3 ಲಕ್ಷದವರೆಗೂ ಜೀವ ವಿಮೆಯನ್ನ ಪಡ್ಕೊಬಹುದು ನಾವು.
ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಾವು ಮನೆಗಳನ್ನ ಕೊಡ್ತಾ ಇದೀವಿ. ಈಗ ಹೊಸದಾಗಿ ಸಂಸದರ ಆದಿ ಆದರ್ಶ ಗ್ರಾಮ ಅಂತ ಯೋಜನೆ ಬಂದಿದೆ ಪಂಚಾಯತಿಯಲ್ಲಿ. ಅದು ST population, SC ST population 70% ಎಲ್ಲಿರುತ್ತೆ ಆ ಒಂದು ಗ್ರಾಮಕ್ಕೆ 20 ಲಕ್ಷ ರೂಪಾಯಿಗಳ ಒಂದು ಕಾರ್ಯಕ್ರಮ ಆಗಿದೆ ಇದು, ಸಂಸದರ ಆದಿ ಆದರ್ಶ ಗ್ರಾಮ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊದಲು ಮೊನ್ನೆ ಕಳದಿ ಮನೆಗೆ ನಲ್ಲಿ ನೀಡುವಂತ ಕಾರ್ಯಕ್ರಮ ಕೂಡ ನಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯ ಎಂಟು ಹಳ್ಳಿಯಲ್ಲಿ, ಒಂದು ಆರು ಹಳ್ಳಿಯಲ್ಲಿ ಈಗಾಗಲೇ ಚಾಲನೆಗೊಂಡಿದೆ. ಸೊ ಈಗಾಗಲೇ ಫಸ್ಟ್ಗೆ ಹಿತ್ಲಹಳ್ಳಿ, ಹಾಗೆ ಬೆಳ್ಳುಟ್ಟಿ, ಈಗ ಎ ಹುಣಸೆನಹಳ್ಳಿಯಲ್ಲೂ ಕೂಡ ಆ ಕಾಮಗಾರಿ ನಡೀತಿದೆ. ಪ್ರತಿ ಗ್ರಾಮಕ್ಕೆ ಸರಾಸರಿ 70ರಿಂದ 80 ಲಕ್ಷ ರೂಪಾಯಿಗಳು ನೀರಿಗೆ ಸಂಪರ್ಕ ಕೊಡುವಂತ ಒಂದು ಜಲಜೀವನ್ ಮಿಷನ್ ಯೋಜನೆ ನಮ್ಮಲ್ಲಿ ನಡೀತಾ ಇದೆ.
ಈಗೆಲ್ಲ ವಿಬ್ಸ್ ಮಾತ್ರೆ ಅಂತ ಕೊಡ್ತೀವಿ ನಿಮ್ಗೆ. ಬ್ಲೂ ಕಲರ್ ಮಾತ್ರೆ ಮತ್ತೆ ಪಿಂಕ್ ಕಲರ್ ಮಾತ್ರೆಗಳು ಕೊಡ್ತಾ ಇದೀವಿ ನಿಮ್ಮ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸ್ಕೂಲ್ ನಮ್ಮ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಹೆಡ್ ಮಾಸ್ಟರ್ ಮುಖಾಂತರ ಆ ಮಾತ್ರೆಗಳು ತಲುಪಿಸ್ತಾ ಇದೀವಿ. ಅಂದ್ರೆ ಒಂದನೇ ತರಗತಿಯಿಂದ ಆರನೇ ತರಗತಿ ಮತ್ತೆ ಆರು ತರಗತಿ ಮೇಲೆ ಇರೋರಿಗೆ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಕೇಳಬೇಕು, ಏನಾದರೂ ಮಾತ್ರೆ ತಗೊಂಡ್ರ, ಕೊಟ್ರ ಇಲ್ಲ ಅಂತೇಳಿ. ಅದನ್ನ ದಯವಿಟ್ಟು ನೀವು ತಂದೆ ತಾಯಿಗಳ ಒಂದು ಜವಾಬ್ದಾರಿ. ನಾವು ಆ ಇಲಾಖೆಯಿಂದ ಏನು ನಾವು ಶಾಲೆಗಳಲ್ಲಿ ಅವ್ರಿಗೆ ಏನಾದ್ರೂ ಉದ್ದೇಶ ಏನಂದ್ರೆ, ಆ ಮಗು ಒಂದು ಸಕ್ರಿಯವಾಗಿ ಚೆನ್ನಾಗಿ ಬೆಳವಣಿಗೆ ಆಗಬೇಕು, ಅನಿಮಿಯಾ ಆಗಬಾರ್ದು. ಅಂದ್ರೆ ರಕ್ತಹೀನತೆ ಅಂತ ಕರಿತೀವಿ ನಾವು. ನಮಗೆ ರಕ್ತ ದೇಹದಲ್ಲಿ ಗಂಡು ಮಕ್ಕಳಿಗೆ 16% ಇರಬೇಕಾಗುತ್ತೆ, 16 ಗ್ರಾಮ್ ಇರಬೇಕಾಗುತ್ತೆ. ಹೆಣ್ಣು ಮಕ್ಕಳಿಗೆ 14ರಿಂದ 15 ಗ್ರಾಮ್ ಇರಬೇಕಾಗುತ್ತೆ. ಈಗ ನಮ್ಮ ದೇಶದಲ್ಲಿ ಅವಾಗಲೇ ಅವ್ರು ಹೇಳ್ತಾ ಇದ್ರು, ಹೆಣ್ಣು ಮಕ್ಕಳು ತಾಯಿ ಮತ್ತು ಮಗುವಿನ ಮರಣಕ್ಕೆ ಕಾರಣ ಅನಿಮಿಯ. ಅಂದ್ರೆ ಈಗ ನಾವು ಪರಿಶೀಲನೆ ಮಾಡಿದ್ರೆ 10 ಗ್ರಾಮ್ ಮೇಲೆ ಗರ್ಭಿಣಿ ಸಿಗೋದೇ ಕಷ್ಟ. 8 ಗ್ರಾಮು, 7 ಗ್ರಾಮೇ ಲಾಸ್ಟು. ಅಂದ್ರೆ ನಾವು ಆ ಥರ ಆಹಾರ ಸೇವನೆ ಮಾಡ್ತಾ ಇದೀವಿ. ಯಾವಾಗ ನಮ್ಗೆ ರಕ್ತಹೀನತೆ ಆಗುತ್ತೋ ಬೇರೆ ಎಲ್ಲ ಕಾಯಿಲೆಗಳು ಸಹ ನಮಗೆ ಬರುವಂತ ಚಾನ್ಸ್ ಇರ್ತದೆ. ಅದರ ಪ್ರಯುಕ್ತ ಮಕ್ಕಳಲ್ಲೇ ನಾವು ಅನಿಮಿಯ ಬರ್ದಂಗೆ, ಅವ್ರನ್ನ ಚೆನ್ನಾಗಿ ಬೆಳವಣಿಗೆ ಆಗಲಿ, ಅವ್ರಿಗೆ ಯಾವುದೇ ಒಂದು ರಕ್ತಹೀನತೆಯಿಂದ ಬೇರೆ ಕಾಯಿಲೆಗಳು ಬರದೇ ಇರಲಿ ಅನ್ನೋದಕ್ಕೋಸ್ಕರ ನಾವು ಸರ್ಕಾರ ವತಿಯಿಂದ ಶಾಲೆಗಳಲ್ಲಿಯೇ ಸಹ ನಾವು ಈ ಮಾತ್ರೆಗಳನ್ನ ಕೊಟ್ಟು ಆ ಒಂದು ಶಿಕ್ಷಕರ ಕಡೆಯಿಂದ ನುಂಗಿಸ್ತಾ ಇದೀವಿ.